ಸರ್, ಇವತ್ತು ನಾವು ಪೋಸ್ಟ್ ಕಾರ್ಡ್ ಚಳವಳಿಯನ್ನು ಪ್ರಾರಂಭ ಮಾಡ್ಕೊಂಡಿದ್ದೇವೆ. ಯಾಕೆಂದರೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಏನಿದೆ ಈಗ ತಾತ್ಕಾಲಿಕ ಹೋಲ್ಡ್ ಮಾಡಿದ್ದಾರೆ, ಬಟ್ ಇದು ಸಂಪೂರ್ಣವಾಗಿ ಇಲ್ಲಿ ನಿಲ್ಲಿಸ್ ನಿಲ್ಲಿಸಬೇಕು. ಹಾಗೆ ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇರುವಂತಹ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಘೋಷಣೆ ಆಗಬೇಕು. ಒಂದು ವೇಳೆ ಈ ಮುಂಬರುವ ಬಜೆಟ್ನಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಘೋಷಣೆ ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಘೋರವಾದ ಒಂದು ಹೋರಾಟವನ್ನು ಕೈಗೊಳ್ಳುತ್ತೇವೆ. ಹಾಗೆ ಸರ್ಕಾರಕ್ಕೆ ದಯಾಮರಣ ಕೋರಿ ಪತ್ರವನ್ನು ಬರೆಯುತ್ತೇವೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಸಾವಿರಾರು ತ್ಯಾಜ್ಯ ವಿಷಯುಕ್ತ ಹೊರ ಹೊರಬರ್ತದೆ ಹಾಗೂ ಸಂಪೂರ್ಣ ನದಿ ವಿಷಮಯವಾಗಿರುತ್ತ ಆಗಿರುತ್ತದೆ. ಹಾಗೂ ಇದನ್ನೇ ಈ ಶರಾವತಿಯನ್ನೇ ನಂಬಿಕೊಂಡಿರುವ ಎಷ್ಟೊಂದು ಬೋಟಿಂಗ್ ಹಾಗೂ ಪ್ರವಾಸಿ ತಾಣಗಳು ಹಾಳಾಗುತ್ತದೆ. ಮುಂದಿನ ದಿನಗಳಲ್ಲಿ ಸಂಪೂರ್ಣ ಈ ಪ ಈ ಒಂದು ಯೋಜನೆ ಬಂದರೆ ಸಂಪೂರ್ಣ ಉತ್ತರ ಕನ್ನಡದಲ್ಲಿ ಒಂದು ಭಟ್ಕಳ ಕ್ಷೇತ್ರ ಏನಿರ್ತದೆ ಇದು ಮ್ಯಾಪ್ನಿಂದ ಮಾಯ ಮಾಯವಾಗಬಹುದು ಅಂತ ನಾನು ಹೇಳಬಯಸ್ತೇನೆ. ಇಲ್ಲಿ ಯಾವುದೇ ಒಂದು ಆಕ್ಸಿಡೆಂಟ್ ಆಗಿರಲಿ, ಇಲ್ಲ ಅಂದರೆ ನಮ್ಮ ಸರ್ ಈಗ ನೋಡಿ I R B ಅವರ ಒಂದು ಅವೈಜ್ಞಾನಿಕ ರೋಡ್ ಪದ್ಧತಿಯಿಂದ ದಿನ ದಿನ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ. ಬಟ್ ಆಕ್ಸಿಡೆಂಟ್ ಆದಾಗ ನಮಗಿಲ್ಲಿ ಒಂದು ಸುಸಜ್ಜಿತವಾದ ಆಸ್ಪತ್ರೆ ಇಲ್ಲ. ಇಲ್ಲಿ ಜಸ್ಟ್ ತುರ್ತು ಚಿಕಿತ್ಸೆ ಕೊಟ್ಕೊಂಡು ನಾವು ಇನ್ನೂರೈವತ್ತರಿಂದ ಮುನ್ನೂರು ಕಿಲೋಮೀಟರ್ ದೂರ ಹೊರ ಜಿಲ್ಲೆಗೆ ಹೋಗಬೇಕಾಗ್ತದೆ. ಬಟ್ ನಮಗೆ ನಮ್ಮ ಜೀವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಜಿಲ್ಲೆಗೆ ಒಂದು ಸುಸಜ್ಜಿತವಾದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಘೋಷಣೆ ಮಾಡಬೇಕು ಅಂತ ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ನಾವು ರಕ್ತದ ಮೂಲಕ, ಅಂಚೆ ಪತ್ರದ ಮೂಲಕ ನಾವು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ. ಬಟ್ ಆಕ್ಸಿಡೆಂಟ್ ಆದಾಗ ನಮಗಿಲ್ಲಿ ಒಂದು ಸುಸಜ್ಜಿತವಾದ ಆಸ್ಪತ್ರೆ ಇಲ್ಲ. ಇಲ್ಲಿ ಜಸ್ಟ್ ತುರ್ತು ಚಿಕಿತ್ಸೆ ಕೊಟ್ಕೊಂಡು ನಾವು ಇನ್ನೂರೈವತ್ತರಿಂದ ಮುನ್ನೂರು ಕಿಲೋಮೀಟರ್ ದೂರ ಹೊರ ಜಿಲ್ಲೆಗೆ ಹೋಗಬೇಕಾಗ್ತದೆ. ಬಟ್ ನಮಗೆ ನಮ್ಮ ಜೀವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಜಿಲ್ಲೆಗೆ ಒಂದು ಸುಸಜ್ಜಿತವಾದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಘೋಷಣೆ ಮಾಡಬೇಕು ಅಂತ ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ನಾವು ರಕ್ತದ ಮೂಲಕ, ಅಂಚೆ ಪತ್ರದ ಮೂಲಕ ನಾವು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೇವೆ.